ಏ ಬಾರೋ ಮಾರಾಯ, ಬಾಯಿಲೆ. ಯಾಕೆ ಅಳಾಕತ್ತಿ? ಯಾಕೆ ಹೊಡದ್ಲಕ್ಕಿ ನಿಮ್ಮವ್ವ? ನಿಮ್ಮವ್ವಾಗ ಏನಪ್ಪ, ತಡ್ಕೊಳಂಗನ ಇಲ್ಲ. ಸಿಟ್ಟು ಮುಗಿನ ಮೇಲೆ ಐತಿ. ಬಾರೋ ಮಾರಾಯ ಬಾಯಿಲೆ, ಯಾಕೆ ಅಳಾಕತ್ತಿ? ಬಾಯಿಲ್ಲ ನನ್ನಂತಲೆ. ನೋಡು ಬಾಯಿಲೆ, ನಾನು ನಿನಗೆ ರೊಕ್ಕ ಕೊಡ್ತೇನೆ 1 ರೂಪಾಯಿ, ಅಂಗಡಿಗೆ ಹೋಗಿ ಬರುವಂತೆ. ಕಾಡಕ್ಕೆ ಹೋಗ್ಬೇಡ, ನಿಮ್ಮವ್ವನ ಹೊರೆ ಮಾಡಕತ್ತಾಳಕಿ. ನೀನು ಹೋಗಿ ಕಾಡಿದೆ ಅಂದ್ರೆ ಬಡಿತಾಳೆಯಪ್ಪ, ಹೋಗಬೇಡಲ್ಲೇ ಬಾ, ನಾನು ನಿಂಗೊಂದು ಕತಿ ಹೇಳ್ತೀನಿ ಬಾ ಇಲ್ಲಿ. ನೋಡು, ಒಂದು ಊರಾಗ ನಿಮ್ಮಪ್ಪನಂಗ ಒಬ್ಬವ ಹುಡುಗಿರ್ತಾನ. ಅವಾಗ ಮೂರು ಮಂದಿ ಗಂಡು ಮಕ್ಳು ಇರ್ತಾರ ನನ್ನಂಗೆ. ಮೂರು ಮಂದಿ ಏನು ಉದ್ಯೋಗನ ಮಾಡ್ತಿರ್ದಲ್ಲ, ಹಿಂಗೆ ನಿನ್ನಂಗೆ ಮಣ್ತನ ಮಾಡೋದು, ಹುಡುಗಾಟಿಗೆ ಮಾಡ್ಕೊತ ಅಡ್ಡಾಡ್ತಿರ್ತಾರ. ಅವರಪ್ಪ ಹೊಲದಾಗ ದುಡಿತಿರ್ತಾನ. ದುಡ್ದು ದುಡ್ದು ಅವಂಗೂ ವಯಸ್ಸಾಕ್ಕವು, ಇವರು ದೊಡ್ಡಾರಕ್ಕಾರ. ಆದ್ರೆ ಮುಂದೆ ಅವಂಗ ನೀಗ್ಲಂಗೆ ಆಕತಿ. ಈ ಹುಡುಗರಿಗೆ ಏನು ಮಾಡಕ್ಕೆ ಬರ್ತಿರ್ದಿಲ್ಲ ಹೊಲದಾಗ ಮನ್ಯಾಗ. ಅವಂಗ ಚಿಂತೆ ಆಕತಿ, ಏನು ಮಾಡೋದಪ್ಪ ಇನ್ನು, ನನಗಾರ ವಯಸ್ಸಾದವು, ದುಡಿದು ನೀಗುದಿಲ್ಲ ಇನ್ನು, ಇವ್ರಿಗ್ಯಾರ ಹೊಲದಾಗ ಮನ್ಯಾಗ ಯಾವುದು ಉದ್ಯೋಗ ಮಾಡಕ್ಕೆ ಬರುವಲ್ದು, ಬರುದಿಲ್ಲ, ಹೆಂಗೆ ಕಲಿಸ್ಬೇಕು ಇವ್ರಿಗೆ ಅಂಥೇಳಿ ಅವಾಗ ಆರಾಮ ಇರೋದಿಲ್ಲಲ್ಲ, ಕರೆದು ಹೇಳ್ತಾನವ, ನೋಡ್ರಪ್ಪ, ನೀವು ಮುರಿಯಕ್ಕೆ ಒಂದು ಕಡ್ಡಿ ತೊಗೊಂಬರ್ರಿ, ಗಟ್ಟಿ ಅಂದು ಕಡ್ಡಿ ತೊಗೊಂಬರ್ರಿ ಅಂತ ಹೇಳ್ತಾನ. ಹೋಗಿ ಅವ್ರು ಮೂರು ಮಂದಿ ತಮ್ಮ ತಿಳಿದಂಥದ್ದು ಒಂದು ಕಡ್ಡಿ ತೊಗೊಂಬರ್ತಾರ. ಮುರೀರಿ ಅಂತ ಹೇಳ್ತಾನ. ತಲಾಗ ಒಂದೊಂದು ಕಡ್ಡಿ ತಂದಿರ್ತಾರಲ್ಲ, ಒಂದನೇದವ ಮುರಿಯಕ್ಕೆ ಹೊಕ್ಕಾನ, ಅವಂಗೂ ಬರೋದಿಲ್ಲ. ಎರಡನೇದವ ಮುರಿಯಕ್ಕೆ ಹೊಕ್ಕಾನ, ಅವಂಗೂ ಬರೋದಿಲ್ಲ. ಮೂರನೇದವ ಮುರಿಯಕ್ಕೆ ಹೊಕ್ಕಾನ, ಅವಂಗೂ ಬರೋದಿಲ್ಲ. ಅವಾಗ ಏನು ಮಾಡ್ತಾರ ಅವರು? ಒಬ್ಬೊಬ್ಬರು ಮುರಿದು ಬಿಟ್ಟು ಮೂರು ಮಂದಿ ಕೂಡಿ ಆ ಕಡ್ಡಿ ಮುರಿತಾರ. ಮೂರು ಮಂದಿ ಕೈ ಹಾಕಿ ತಮ್ಮ ಕೈಲೇ ಕಡ್ಡಿ ಮುರಿತಾರ. ಅವಾಗ ಮುರಿತೈತದ. ಅವರಪ್ಪ ಅವಾಗ ಏನು ಹೇಳ್ತಾನ ಅವ್ರಿಗೆ, ನೋಡು, ಒಬ್ಬೊಬ್ಬರು ಮಾಡೋದ್ರಿಂದ ಯಾವುದು ಕೆಲಸ ನೆಟ್ಟಗಾಗೋದಿಲ್ಲ, ಯಾವುದು ಕೆಲಸ ನೆಟ್ಟಗಾಗೋದಿಲ್ಲಪ್ಪ. ನೋಡು, ನೀವು ಮೂರು ಮಂದಿ ಕೂಡಿ ಮಾಡಿದ್ರೆ ಮುರಿತದ. ಹಿಂಗೆ ನೀವು ಮೂರು ಮಂದಿ ಕೂಡ್ಕೊಂಡು ಏನೇ ಉದ್ಯೋಗ ಮಾಡಿದ್ರೂ ಅದು ಪೂರ್ತಿ ಆಕತಿ, ನೀಟ್ ಆಕತಿ, ಲೌನ್ ಆಕತಿ ಅಂತ ಹೇಳ್ತಾನವ ಅವರಪ್ಪ. ಅವಾಗ ಅವ್ರಿಗೆ ತಿಳಿತೈತಿ, ಆ ಮೂರು ಮಂದಿ ಶಾನ್ಯಾರಾಗಬೇಕು, ಇದೇ ರೀತಿ ಒಬ್ರಿಗೊಬ್ರು ಹೊಂದಾಣಿಕೆಯಿಂದ ಮಾಡ್ಬೇಕು ಉದ್ಯೋಗ ಅಂತ ತಿಳ್ಕೊತಾರ ಅವ್ರು. ಅವಾಗ ಅವ್ರ ಅಪ್ಪಗೆ ಖುಷಿ ಆಕತಿ. ಮಾರನೇ ದಿವಸದಿಂದ ದಿನ ದಿನ ಮೂರು ಜನ ಕೂಡಿ ಹೊಲದಾಗ ಮನ್ಯಾಗ ಉದ್ಯೋಗ ಮಾಡ್ತಿರ್ತಾರ. ಅವ್ರ ಅಪ್ಪಗೂ ಅವಾಗ ಖುಷಿ ಆಕತಿ.